ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮೂರು ಎಚ್ ಪಿ ಹದಿನಾರು ಸ್ಟೇಜು ಪಂಪು ಮೋಟ್ರು ಬಿಡ್ತಾ ಇರೋದು, ಸಿಂಗಲ್ ಪೇಸ್. ಅದರಲ್ಲೂ ಎಷ್ಟು ಪ್ರೆಷರಾಗಿ ನೀರು ಬರುತ್ತೆ ಅಂದ್ಬಿಟ್ಟು ನೋಡ್ಬೋದು. ಈ ಮೋಟ್ರ್ ಪಂಪು ಬಂದ್ಬಿಟ್ಟು ಎಷ್ಟಡಿ ಇಳಗಿಸ್ಕೋಬೋದು ಅಂದರೆ ಮುನ್ನೂರು ಅಡಿ ಇಳಗಿಸ್ಕೋಬೋದು. ಎಷ್ಟು ಪ್ರೆಷರಾಗಿ ನೀರು ಬರುತ್ತೆ ಅಂದ್ಬಿಟ್ಟು ನೋಡ್ಬೋದು. ಆದರೆ ಈ ಬೋರ್ವೆಲಲ್ಲಿ ಒನ್ ಎಚ್ ಪಿ ನೀರಾಗುತ್ತೆ ಅಂತ ನಾವು ತಿಳಿಸಿದ್ದೋ, ಆದರೆ ನಮಗೆ ಸ್ವಲ್ಪ ನೀರು ಜಾಸ್ತಿ ಬೇಕು ಅಂದ್ಬಿಟ್ಟು ಮೂರು ಎಚ್ ಪಿ ಹದಿನಾರು ಸ್ಟೇಜ್ ತಗೊಬಂದ್ಬಿಟ್ಟಿದ್ದಾರೆ. ಎಷ್ಟು ಪ್ರೆಷರಾಗಿ ಹೊಡೆದ್ಬಿಟ್ಟು ನಿಂತೋಗುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡ್ಬೋದು. ಬೋರ್ವೆಲಲ್ಲಿ ನೀರು ಜಾಸ್ತಿ ಇದ್ದರೆ ಈ ಮೋಟ್ರನ್ನ ಬಿಟ್ಕೊಳ್ಳಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಬೆಳಿಗ್ಗೆ ಕರೆಂಟ್ ಬಂದಾಗಲೂ ಓಡಿಸ್ಕೋಬೋದು, ಮತ್ತು ನೈಟು ಆರು ಗಂಟೆ ಮೇಲೆ ಕರೆಂಟ್ ಬಂದಾಗಲೂ ಓಡಿಸ್ಕೋಬೋದು. ಯಾವ ರೀತಿ ನೈಟ್ ಕರೆಂಟಲ್ಲಿ ಓಡಿಸ್ಕೋಬೋದಪ್ಪ ಅಂದರೆ, ನೈಟ್ ಹೊತ್ತು ಸಿಂಗಲ್ ಪೇಸ್ ಕೊಟ್ಟೇ ಕೊಡ್ತಾರೆ. ಆವಾಗ ಸಿಂಗಲ್ ಪೇಸಲ್ಲಿ ಹಾಕ್ಕೊಂಡು ಓಡ್ಕೊಳ್ಳಿ. ಹೆವಿ ನೀರು ಬರ್ತಾಯಿದೆ. ಈ ಥರ ಪಂಪು ಮೋಟ್ರನ್ನ ತಗೊಂಡು ನಮ್ಮ ಬೋರ್ವೆಲಲ್ಲಿ ಬಿಟ್ಕೊಂಡ್ರೆ ನೀವು ನೈಟು ಓಡಿಸ್ಕೋಬೋದು, ಡೇನೂ ಓಡಿಸ್ಕೋಬೋದು. ಯೋಚನೆ ಮಾಡಿ ತಗೊಳ್ಳಿ. ನೀರು ಜಾಸ್ತಿ ಇದ್ದರೆ ಮಾತ್ರ. ಮುನ್ನೂರು ಅಡಿವರೆಗೂ ಕೆಪಾಸಿಟಿ ಇದೆ ಈ ಬೋ ಮೋಟ್ರ್ ಪಂಪ್ಗೆ. ನೀರು ಜಾಸ್ತಿ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗುತ್ತೆ, ತಗೊಳ್ಳಿ. ಆದರೆ ಕಂಪ್ನಿ ಮಾತ್ರ ಕೇಳಬೇಡಿ, ಯಾಕಂದರೆ ಎಲ್ಲ ಕಂಪ್ನಿಗಳಲ್ಲೂ ಬಿಟ್ಟಿದ್ದಾರೆ. ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಅವ್ರಿಗೂ ಈ ವಿಡಿಯೋಯಿಂದ ಉಪಯೋಗ ಆಗುತ್ತೆ ನೋಡಿ. ನೀವು ಆರು ಎಚ್ ಪಿ, ಹತ್ತು ಎಚ್ ಪಿ ಬಿಡ್ತಾಯಿದ್ದೀರಿ, ಅದ್ರ ಬದಲು ಈ ಮೋಟ್ರ್ ಬಿಟ್ಕೊಳ್ಳಿ, ನಿಮ್ಗೆ ಯೂಸ್ ಆಗುತ್ತೆ. ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ನಾನು ಇನ್ನೂ ಡೀಟೇಲ್ ಬೇಕಂದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಂಬರ್ ಇದೆ, ನೀವು ಕಾಲ್ ಮಾಡ್ಬೋದು. ಕಾಲ್ ಏನಾರ ರಿಸೀವ್ ಮಾಡಲಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ಒಂದೆರಡು ಸತಿನೋ ಮೂರು ಸತಿನೋ ಮಾಡಿದರೆ ನಾನೇ ರಿಟರ್ನ್ ಮಾಡ್ತೀನಿ ನಿಮಗೆ ಕಾಲು. ನೀವು ಟ್ರೈ ಮಾಡ್ತಾ ಹೋಗಬೇಡಿ, ಯಾಕಂದರೆ ನಾವು ಕೆಲಸ ಮಾಡ್ತಾ ಇರ್ತೀವಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ.